ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನಿನ್ನ ಆರೋಗ್ಯಕ್ಕೆ ಏನೂ ಆಗಿಲ್ಲ ಕಂದ, ನೀನು ತುಂಬ ಆರೋಗ್ಯವಾಗಿದ್ದೀಯ. ಮೊನ್ನೆ ವೈದ್ಯರ ಸಲಹೆ ಮೇರೆಗೆ ಎಲ್ಲವನ್ನು ಮಾಡಿಸಿಕೊಂಡಿದ್ದೀಯ, ಚಿಂತೆ ಮಾಡಬೇಡ. ಹಾಗೆ ಮಕ್ಕಳ ವಿಚಾರಕ್ಕೂ ಚಿಂತೆ ಮಾಡಬೇಡ. ಅವರು ಈಗಾಗಲೇ ತಮ್ಮ ಜವಾಬ್ದಾರಿ ಏನು, ನಮ್ಮ ಹಿಂದೆ ಎಂಥ ಕುಟುಂಬ ಇದೆ, ಯಾರಿಗೋಸ್ಕರ ನಾವು ಮಾಡ್ತಾ ಇದ್ದೇವೆ ಎಲ್ಲವೂ ಅವರಿಗೆ ತಿಳಿದಿದೆ. ಅವರ ಜವಾಬ್ದಾರಿಯಿಂದಲೇ ಅವರು ಇರುತ್ತಾರೆ. ಇದನ್ನು ಅರ್ಥ ಮಾಡಿಕೋ, ನೀನು ಅರ್ಥ ಮಾಡಿಕೋ, ಅವರಿಗೆ ಈಗಾಗಲೇ ಅರ್ಥವಾಗಿದೆ, ಸರಿನಾ? ಹಾಗೆಯೇ ನಿನ್ನ ಕನಸಿನ ಗೂಡು ನೆರವೇರುವಂಥ ಸಮಯ ಬಂದಾಗಿದೆ, ಚಿಂತೆ ಮಾಡಬೇಡ. ಎಲ್ಲವೂ ಒಳ್ಳೆ ರೀತಿಯಿಂದ ಆತಂದರೆ ಇವತ್ತೇ ಆ ಕೆಲಸ ಮುಗಿದೆ ಮುಗಿಯುತ್ತದೆ. ನಿನ್ನ ಬೇಡಿಕೆ, ನಿನ್ನ ಆಸೆ ಏನಿದೆಯೋ ಅದೇ ನೆರವೇರುತ್ತದೆ. ಹಾಗೆಯೇ ಗ್ರಹಣ ಇದೆ ಅಂತ ತುಂಬ ತಲೆ ಕೆಡಿಸಿಕೊಂಡು ಏನೋ ಆಗಿಬಿಡುತ್ತದೆ ಅನ್ನೋದಲ್ಲ. ಹಿಡಿದಾಗ ಒಂದು ಸ್ನಾನ, ಬಿಟ್ಟಾಗ ಒಂದು ಸ್ನಾನ. ಪೂಜೆ ಕೈಂಕರ್ಯಗಳನ್ನು ಮಾಡಿಕೊ, ಜಪ ತಪಗಳನ್ನು ಮಾಡಿಕೊ, ಶಕ್ತಿ ಸಿದ್ಧಿಯಾಗುತ್ತದೆ. ಅಷ್ಟೇ ಅಲ್ಲ, ನಿನಗೇನೂ ಮಾಡಲಿಕ್ಕಾಗ ಆಗದೇ ಇದ್ರೂ ಮಾರನೇ ದಿನ ಸೋಮವಾರ ದಿನ ಆಕಳಿಗೆ ಅಕ್ಕಿ ಬೆಲ್ಲ ಕೊಡು ಸಾಕು. ಅದಿಷ್ಟೇ ಕೊಟ್ಟರೆ ನಿನ್ನ ದೋಷವು ಸಂಪೂರ್ಣವಾಗಿ ಹೋಗುತ್ತದೆ. ಚಿಂತೆ ಏನೂ ಮಾಡಬೇಕು, ಏನು ಮಾಡಬೇಕು, ಏನೂ ಮಾಡದೇ ಇದ್ರೂ ಇಷ್ಟವಾದ ದೇವರ ನಾಮ ಜಪಾವಳಿಗಳನ್ನು ಮಾಡು ಸಾಕು. ಹೇಗಿದ್ದರೂ ಒಂಬತ್ತು ಗಂಟೆ ಅಲ್ಲಿವರೆಗೂ ನಿನ್ನ ದಿನಚರ್ಯದ ಕೆಲಸಗಳನ್ನೆಲ್ಲವನ್ನೂ ಮುಗಿಸಿಕೊಂಡಿರ್ತೀಯ. ಸಮಾಧಾನದಿಂದ ಕುಳಿತುಕೊಂಡು ಪ್ರಾರ್ಥನೆ ಮಾಡಿಕೊ, ಎಲ್ಲ ಒಳ್ಳೆಯದಾಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಈಗಾಗಲೇ ನಿನ್ನವರೆಗೂ ಒಂದು ಸಮಸ್ಯೆ ಬಂದಾಗಿದೆ, ಒಂದು ತಾಯಿ ಮಗನ ಸಮಸ್ಯೆ, ಅದು ಕೂಡ ಬಗೆಹರಿಯುತ್ತದೆ. ಯಾಕೆಂದರೆ ನಿನ್ನವರೆಗೂ ಬಂದಿದೆ ಅಂದರೆ ಅದು ನನ್ನ ಹತ್ರ ಬಂದ ಹಾಗೇನೆ. ಮೊದಲು ಬಗೆಹರಿಸು, ನಿನ್ನಿಂದ ಸಾಧ್ಯ. ಅಲ್ಲಿ ಏನೋ ಪರಿವರ್ತನೆಗೊಳ್ಳುವಂಥ ಸಮಯ ಬಂದಾಗಿದೆ, ಪರಿವರ್ತನೆಗೊಳ್ಳುತ್ತದೆ. ಹಾಗೆಯೇ ನಿನಗೆ ತುಂಬ ಇಷ್ಟವಾದ ವ್ಯಕ್ತಿಗಳನ್ನು ನೋಡಬೇಕೆಂದು, ಮಾತನಾಡಬೇಕೆಂದು ಎಷ್ಟು ವರ್ಷದಿಂದ ಎದೆಲಿ ಬಚ್ಚಿಟ್ಟುಕೊಂಡಿದ್ದೀಯ. ಆ ಸಮಯ ಬಂದಾಗಿದೆ. ಈ ಸಮಯಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೀಯ ಕಂದ, ಅದು ನನಗೆ ಗೊತ್ತು. ನಿನ್ನನ್ನು ಪ್ರೀತಿ ಮಾಡುವವರು, ನಿನ್ನನ್ನು ಗೌರವಿಸುವವರು ಹತ್ತಿರದಲ್ಲೇ ಇದ್ದಾರೆ. ಇನ್ನು ಸ್ವಲ್ಪ ದಿನ ಕೈ ಚಾಚಿದರೆ ಸಿಕ್ಕಿಬಿಡುವಷ್ಟು ಹತ್ತಿರ ಇದ್ದಾರೆ. ನಿನ್ನ ಪ್ರೀತಿನೆಲ್ಲ ಒಟ್ಟುಗೂಡಿಸಿಕೊಂಡಿರು. ಒಳ್ಳೆಯ ಸಮಯ ಬಂದಾಗ ನಾನೇ ಹೇಳುತ್ತೇನೆ, ಹೋಗಿ ಭೇಟಿಯಾಗಿ ಬಾ. ಹಾಗೆಯೇ ಕಂದ, ನಿನ್ನ ಮಗಳು ಎರಡನೇ ಮಗಳು ಯಾವುದೋ ಮೋಸಕ್ಕೆ ಗುರಿಯಾಗುವ ಸಂಭವ ಇದೆ. ಎಚ್ಚರಿಕೆ ಮಾತನ್ನು ಹೇಳ್ತಾ ಇದ್ದೇನೆ, ಹುಷಾರಾಗಿರು. ಅವಳ ಮೇಲೆ ಒಂದು ಕಣ್ಣಿಟ್ಟರು, ಎಲ್ಲಿಗೆ ಹೋಗುತ್ತಾಳೆ, ಎಲ್ಲಿಗೆ ಬರುತ್ತಾಳೆ, ಸರಿನಾ? ಇಂದೆಲ್ಲ ಶುಭದಾಯಕವಾದ ದಿನವೇ.